ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ ಅಣ್ಣ.
ಹಲೋ.
ಹಲೋ.
ಇದೊಂದು Ashok Leyland Dosth ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ ಸರ್, ನಮ್ದು ರೀ.
ಮಾಡಲ್ ಎಷ್ಟಿದೆ?
ಅದು ಈಗ 2 ತಿಂಗಳು ಆಯ್ತು ಗಾಡಿ ಬಂದ್ರಿ.
ಎಷ್ಟಣ್ಣ? 2000?
2 ತಿಂಗಳು ಆಯ್ತು ಗಾಡಿ ಬಂದ್ರಿ, 2 ತಿಂಗಳು ರೀ.
2 ತಿಂಗಳಾಗಿದೆಯಾ?
ಹ್ಞೂ ರೀ.
ಹೊಸ ಗಾಡಿನಾ?
ಹಾಂ, ಹೊಸ ಗಾಡಿ ರೀ.
24 ಮಾಡಲಾಗಾರ?
ಹಾಂ ರೀ.
ಸಿಂಗಲ್ ಓನರ್ ನೀವೇನಾ?
ಹಾಂ, ಸಿಂಗಲ್ ಓನರ್ ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇರುತ್ತೆ. ಡೌನ್ ಪೇಮೆಂಟ್ ಎಷ್ಟು ಹಾಕಿದ್ರಣ್ಣ?
ಡೌನ್ ಪೇಮೆಂಟ್ 4.5 ಲಕ್ಷ ಐತೇನು ರೀ.
4.5 ಲಕ್ಷ ಡೌನ್ ಪೇಮೆಂಟ್ ಹಾಕಿದ್ರಾ?
ಹಾಂ, 4.5 ಲಕ್ಷ ಡೌನ್ ಪೇಮೆಂಟ್.
ತಿಂಗಳಿಗೆ EMI ಎಷ್ಟು ಬರ್ತಾಯಿದೆ?
ಈಗ 10,000 ಬರುತ್ತೆ ನೋಡಿರಿ.
ತಿಂಗಳಿಗೆ ಎಷ್ಟು?
10,000.
ತಿಂಗಳಿಗೆ 10,000 ಬರ್ತಾಯಿದೆ.
ಹಾಂ ರೀ.
ಹ್ಞೂ, ಈಗ ಎರಡು ಕಂತು ಕಟ್ಟಿದ್ದೀರಾ?
ಈಗ 8 ಕಂತು ಅದ ರೀ.
ಹೌದಾ?
ಹಾಂ ರೀ.
ಯಾವ್ದು ದೋಸ್ತ್, ಯಾವ್ದು ಗಾಡಿ?
LS ದೋಸ್ತ ರೀ.
ದೋಸ್ತ್ LS.
ಹಾಂ ರೀ.
ಪವರ್ ಸ್ಟೇರಿಂಗ್ ಬರ್ತದಾ?
ಹಾಂ, ಪೌಡ್ರಿ ರೀ.
ಬಾಡಿ ಕಟ್ಸೋಕೆ ಎಷ್ಟಾಗಿದೆ ಗಾಡಿ?
ಬಾಡಿ ಕಟ್ಸಾಕ್ರಿ 50,000 ಬಂದೈತೆ ರೀ.
50,000 ಇದೆಯಾ?
ಹಾಂ.
ಲೊಕೇಶನ್ ಎಲ್ಲೈತಣ್ಣ?
ಇದು ತೆಲಸಂಗ ರೀ, ಅಥಣಿ ತಾಲೂಕು ತೆಲಸಂಗ ರೀ.
ಕೆಲ್ಸಂಗಡಿ ಇದಣ್ಣ?
ಹಾಂ ರೀ.
ಓಕೆ ಓಕೆ, ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ?
ನಾ ಶೋರೂಮ್ ಕಂಡೀಷನ್ ಐತ್ರಿ. ನಾ ಈಗ 8 ತಿಂಗಳ ಗಾಡಿ ಹೊಡೆದಿಲ್ಲ ಟೋಟಲ್ ಅದು.
ರನ್ನಿಂಗ್ ಎಷ್ಟಾಗಿದೆ ಇದು?
ರನ್ನಿಂಗ್ 14,000 ಆಗೈತೆ ರೀ.
ಅಷ್ಟೇನಾ?
ಹಾಂ ರೀ.
ಇದು ಲೋನ್ ಕಂಟಿನ್ಯೂ ಕೊಡ್ತೀರಾ ಏನು ಕ್ಲಿಯರ್ ಮಾಡ್ಕೊಡ್ತೀರಾ?
ಕೊಡ್ಬೇಕೈತೇನು ರೀ.
ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾಂ, ಕಿಲೋ ಕೊಡ್ತೇನೆ ರೀ.
ಕ್ಲಿಯರ್ ಮಾಡ್ಕೊಡ್ತೀರಾ, ಕಂಟಿನ್ಯೂ ಕೊಡಲ್ವಾ?
ಕಂಟಿನ್ಯೂ ಏನೋ ಕಾಸು ಗಿರಿಕೆ ಕೊಡಾಗ್ಬಾರ್ದು ರೀ, ಕಾಸು ಗಿರಿಕೆ ಬೇಕಲ್ಲ.
ಹೌದಾ?
ಹಾಂ ರೀ.
ಓಕೆ ಓಕೆ, ಎಷ್ಟು ಹೇಳ್ತೀರಾ ರೇಟ್ ಇದಕ್ಕೆ?
ರೇಟ್ ರೀ?
ರೇಟ್ ಎಷ್ಟು ಹೇಳ್ತೀರಾ ಗಾಡಿಗೆ?
ರೇಟ್ 8 ಲಕ್ಷ ಹೇಳ್ತೇನೆ ರೀ.
8 ಲಕ್ಷ?
ಹ್ಞೂ.
ಶೋರೂಮ್ ಗಾಡಿ ಎಷ್ಟೈತೆ ಇದು?
ಶೋರೂಮ್ 8.5 ಐತ್ರಿ.
8.5 ಐತೆ. ನೀವು ಒಂದು 50,000 ಬಿಟ್ಟು ಹೇಳ್ತಿದ್ದೀರಾ.
ಹಾಂ. ಹಾಂ ರೀ.
ಮತ್ತೆ ಬಾಡಿ ಕಟ್ಸಿರೋದಿಲ್ಲ.
ಹಾಂ ರೀ.
8 ಲಕ್ಷ, 8 ಲಕ್ಷ ಫೈನಲ್, ಹೆಚ್ಚು ಕಮ್ಮಿ ಮಾಡ್ತೀರಾ?
ಅದ್ರ ಒಂದು ಐದು ನಿಮ್ಮ ಕಡೆ ಬಂದ್ರೆ ಒಂದು 5 ಲಕ್ಷ ಕಮ್ಮಿ ಆಗ್ಬೋದು.
ಒಂದು 5,000 ಹೆಚ್ಚು ಕಮ್ಮಿ ಮಾಡ್ತೀರಾ?
ಹಾಂ ರೀ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ, ಮಾಡಿರಿ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ, ಆಯ್ತು ರೀ.
Thank you.
ಹಾಂ ರೀ.